ಕೇಳಕ್ ಹಾಕ್ತಿದ್ರಂತ. ಅವಾಗ ಅವನ ಬ್ರಹ್ಮಚಾರ್ಯ ಪರಿಪಾಲನಾ ಶಕ್ತಿ, ಆ ಮಂತ್ರ ಶಕ್ತಿ ಇಡೀ ಸಭೆಯನ್ನ ಮಂತ್ರಮುಗ್ಧರನ್ನಾಗಿ ಮಾಡಿಸಿತು. ಅವ್ರಿಗಿಂತ ಮಧುರವಾಗಿ ಹೇಳೋರು ಬಹಳ ಮಂದಿ ಇದ್ರು ಖರೆ. "Oh my dear sisters and mothers of America" ಅಂದಂತ 5 ನಿಮಿಷ ಸಭೆ ಹತೋಟಿಗೆ ಬರ್ಲಿಲ್ಲ ಅಂತ. ಅಷ್ಟು ಸಭೆ ಅಲ್ಲೋಲ ಕಲ್ಲೋಲಾಗಿ ಟಾವೆಲ್ ಆ ಟೊಪಿ ಹಾರಾಡ್ಸಕತ್ರಂತ. ಇಷ್ಟ ಯಾಕೆ ಆಕರ್ಷಣೆ ಆತಂದ್ರ, ಅಪ್ಪ ಆ ಮಂತ್ರ ಶಕ್ತಿ ಐತಪ್ಪ ಅಂತ ಹೇಳ್ತಾನ ಅವ ನನಗೆ. ಇನ್ನು ಮುಂದೆ ನಮ್ಮ ಅಪ್ಪ ದೇಹ ಬಿಟ್ರು, ಶ್ರದ್ಧಾನಂದ ಅಪ್ಪಗಳು ಅಲ್ಲಿ ಹೋಗಿದ್ದೀವಿ. ನನ್ನ ಜೋಡಿ 2 ದಿವಸ ಜಗಾಡಿದವ. ಅಪ್ಪಾರು ಸೋಮನಕಪ್ಪ ಅಪ್ಪಾರು ಆ ತಿಥಿ ಕರೆಸಿದ್ರು, ಅಲ್ಲಿ ಏನು ಕಾರ್ಯಕ್ರಮ ಇಟ್ಟಿದ್ರು, ಜಗದ್ಗುರುಗಳು ಬಂದಿದ್ರು, ಶಿವಾನಂದಪ್ಪರು ಅಲ್ಲಿ ಮಠದವರು. ನಿರ್ವಿಕಲ್ಪ ಸಮಾಧಿಸ್ಥರಾಗಿದ್ದ ಶ್ರದ್ಧಾನಂದ ಅಪ್ಪಗಳು ಅಂತ ಅಣ್ಣ ಅಂತ ಹೇಳಿ ಕಳಿಸಿದ್ ನನಗೆ. ನನಗೆ ಭಾಷೆ ಅದ ತಡವಡಿಸಿ ನಿರ್ವಿಕಲ್ಪ ಸಮಾಧಿಸ್ಥರಾಗ್ಯಾರಂತ ಅಂಡಿಲ್ಲ ನಾ. ಲಿಂಗೈಕ್ಯ ಅನ್ನಿ ಬಾಯಿ ಬರಲಿಲ್ಲ. ಕಾರ್ನಾಗಿಂದ ಇನ್ನೊಮ್ಮೆ ನಿನ್ ಜೋಡಿ ನಾ ಬರುದಿಲ್ಲ ಅಂದವ. ಅಲ್ಲಿಂದ ಇಲ್ಲಿ ತೋರಣಗಟ್ಟಿ ಬರ್ದಾಗ ಕಾಡಿದ. ತಾತ್ಪರ್ಯ ಏನಂದ್ರ, ಅವ ಶ್ರೇಷ್ಠ ಅಂತ ಹೇಳಾಕತ್ತಿಲ್ಲ, ನಾ ಶ್ರೇಷ್ಠ ಅಂತ ಹೇಳಾಕತ್ತಿಲ್ಲ. ಈ ಜಪ, ಈ ತಪ, ನಮ್ಮ ಶ್ರದ್ಧಾನಂದ ಅಪ್ಪನ ಶಕ್ತಿ, ಆ ಮಾರ್ಗದರ್ಶನದಾಗ ಇಷ್ಟು ಬೆಲೆ ಐತೆ ಅಂತ ಹೇಳಾಕತ್ತೇನೆ. ಇನ್ನ ಈ ಥಾಟ್ ಸಿಗುದಿಲ್ಲ ಯಾರಿಗೂ, ಯಾರಿಗೂ ಸಿಗಂಗಿಲ್ಲ. ನಿಜವಾಗಿ ಪ್ರೇಮ, ನಿಜವಾಗಿ ಭಕ್ತಿ ಯಾರಿಗೆ ಅಂತಃಕರಣ ಆಯ್ತು ಹುಡುಕಾಡ್ಕೊತ ಬರ್ತಾರ. ಇದು ಹೆಂಗೈತಂದ್ರ, ಬೆಲ್ಲ ಬಿದ್ದಿತ್ತಂದ್ರ ಇರಿವಿ ಎಲ್ಲಿ ಬಂದು ಗೊತ್ತಾಗಂಗಿಲ್ಲ ಅವು, ಮತ್ತೆ ಎಲ್ಲಿ ಹೋಕ್ಕವೋ ಗೊತ್ತಾಗಂಗಿಲ್ಲ. ಅಂದ್ರ ನಿಜವಾದ ಭಕ್ತರು ಅಂತ. ಇನ್ನೊಮ್ಮೆ ಸದಾಕಾಲ ಇನ್ನು ಕೋಟಿ ಜಪಯಜ್ಞ ಕಾರ್ಯಕ್ರಮ ರಿಟೈರ್ಡ್ ಆದ ನಂತರ ಅಪ್ಪ ಅವರ ಆಜ್ಞೆ ಆಗ್ಯದ. ಆ ಪುಣ್ಯಾತ್ಮರು, ಆ ಅಪ್ಪರ ಆಜ್ಞೆ ಆಗ್ಯದ, ಶ್ರದ್ಧಾನಂದ ಅಪ್ಪನ ಆಜ್ಞೆ ಆಗ್ಯದ. ಹಿಮಾಲಯದವರು, ಇದು ದೇವಿ ಸಾಕ್ಷಿಯಾಗಿ ಹೇಳ್ತೇನೆ, ಎಲ್ಲ ವೇದಿಕೆ ಮಹಾತ್ಮರ ಮುಂದೆ ಹೇಳಕತ್ತೇನೆ. ಹಿಮಾಲಯದಿಂದ ನನ್ನ ಡೈರೆಕ್ಷನ್ ಬಂದದ. ನನ್ನ ಶಿಷ್ಯ ಬಳಗ ಆರು ಮಂದಿ ಏನು ಬಂದಿದ್ರು, ಅವ್ರಿಗೂ ಒಂಥರ ಪವಾಡ ಆಗ್ಯದ. ಅದನ್ನ ಇಲ್ಲಿ ಸಭೆಯೊಳಗೆ ಹೇಳೋದು ಬೇಡ, ಲೇಟ್ ಆಕತಿ. ಅವ್ರೇನ್ ಹೇಳ್ಯಾರಂದ್ರ, ಜಪಯಜ್ಞ ಕಾರ್ಯಕ್ರಮ ಒಟ್ಟ ಬಿಡಬೇಡ್ರಿ, ಲೋಕ ಕಲ್ಯಾಣ ಆಕೈತೆ ಅಂತ ಹೇಳ್ಯಾರ. ಅದಕ್ಕೆ ಜಪಯಜ್ಞ ಕಾರ್ಯಕ್ರಮ ನೀವು ಕಿವಿಲಿ ಕೇಳ್ರಿ ಅಂದ್ರೆ ಯಾರ ಮಾಡ್ಲಿ, ಯಾವ ಮಠದಾಗ ಮಾಡ್ಲಿ, ಆ ಜಪಯಜ್ಞ ಕಾರ್ಯಕ್ರಮದೊಳಗ ನೀವು ತನುಮನಧನದಿಂದ ಭಾಗಿಯಾಗಿ ನಾವು ನೀವೆಲ್ಲರೂ ಪುನೀತರಾಗೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ಹಾ ಹೌದು ನೋಡಿ ಹಿಂಗೈತ್ ನೋಡಿ, ಮತ್ ಬಾ ಹಂಗೈತೆ. ಕಮ್ಮಗ ಚಂದಂಗ ಹೂ ಹಾಕೊಂಡ್ ರಂಗೋಲಿ ಮೇಲೆ ದಾಟಿ ಬಂದೆ, ನಮ್ದಂಗ ನೆನಪಾಯ್ತು ಅಂತಾರಂತ ಹೆಣ್ಮಕ್ಳು ಅವ್ರು. ರಂಗೋಲಿ ಹಾಕಿದ್ಯಲ್ಲ ಅಲ್ಲಿಂದ ಇಲ್ಲಿ ತನಕ ರಂಗೋಲಿ ಮೇಲೆ ಬಂದಿಪ್ಪ, ಹೂ ಉಜ್ಕೊಂಡ ನಮ್ದಂಗ ನೆನಪಾಯ್ತು ನಿಮ್ಗೆ ಅಂತಾರಂತ ಅಂದವ ನಮ್ದು ಕಲ್ಯಾಣ ಶೆಟ್ರು. ಅದಕ್ಕೆ ರಂಗೋಲಿ ಹಾಕಿದ ಹೆಣ್ಮಕ್ಳಿಗೂ ಸಹಿತ ನನ್ನ ಅನಂತ ಕೋಟಿ ಪ್ರಣಾಮಗಳು ಹೇಳ್ತಾ, ಇನ್ನೂ ತೆರೆಮರೆಯೊಳಗ ಯಾರ್ಯಾರು ಯಾವ ಯಾವ ಸೇವೆಯನ್ನು ಮಾಡಿದ್ರಿ ಅವರಿಗೆಲ್ಲರಿಗೂ ದೇವಿ ಅಷ್ಟ ಐಶ್ವರ್ಯಗಳನ್ನು ಕೊಟ್ಟು, ಸಂಪತ್ತನ್ನು ಕೊಟ್ಟು, ಆಯುರ್ಯ ಮತ್ತು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತಕೊಂಡು ಮತ್ತೊಮ್ಮೆ ಆ ದೇವಿಗೆ ಆ ಪ್ರಣಾಮಗಳನ್ನು ಹೇಳ್ತಾ ಕೊನೆಯದಾಗಿ ಕುಂಭಾಷ್ಟಕ ಮಾಡ್ತೀವಿ. ನಾಮಾಷ್ಟಕಂ ಶತಂ ಲೋಕೆ ಉಮಾಯಿನಿ ಸುಸನ್ಮುಖೆ ಮಹಾಸಮೋಹಿನಿ ದೇವಿ ಸುಂದರಿ ಭುವನೇಶ್ವರಿ ಏಕಾಕ್ಷರಿ ಮಹಾಮಂತ್ರಿ ಸ್ಥೂಲ ಸೂಕ್ಷ್ಮಿ ಪರಾಯಣಿ ಏಕರೂಪೇ ಮಹಾರೂಪೇ ಏಕಾಕಿ ಲೋಕನಾಯಕಿ ಬಿಂದು ರೂಪೇ ಚ ಶರ್ವಾಣಿ ಸಂಗ್ರಾಮಿ ಜಯಕಾಮಿನಿ ಮನೋನ್ಮಣಿ ಮಹಾಶಕ್ತಿ ಯೋಗಿನಿ ಪಾಪನಾಶಿನಿ ಆಪತ್ಸಹೃದಯ ರೂಪೇ ವೈಷ್ಣವಿ ರುದ್ರಕಾಳಿನಿ ರುದ್ರಾಣಿ ಪಾರ್ವತೀಂದ್ರಾಣಿ ನಾರಾಯಣಿ ಮಹಾಲಕ್ಷ್ಮಿ ಮಹಾದೇವಿ ಸುಮಂಗಲೆ ಅಕೌರಾಧ್ಯಕ್ಷಕಾರಂತ ಅಷ್ಟಂ ಸತ್ಕಲಾಧರಿ ಸಪ್ತಮಾತ್ರೋ ಗಣಾಧಾರಿ ಶರೀರೋತ್ಪತ್ತಿ ಕಾರಣಿ ಸಮಸ್ತೆ ಭೂತ ಪ್ರಾಣಾತ್ಮೆ ಸೃಷ್ಟಿ ಸಂಹಾರ ಕಾರಣಿ ಅಷ್ಟಸಿದ್ಧಿಕರಂ ಲಕ್ಷ್ಮೀ ಸ್ವರೂಪೇ ಬ್ರಹ್ಮರೂಪಿಣಿ ಕಾಲಜ್ಞಾನಿ ಶಿವಜ್ಞಾನಿ ಶಿವಧರ್ಮ ಪರಾಯಣಿ ಕಾಲೋತ್ತರೆ ಪರಬ್ರಹ್ಮೆ ಸೂಕ್ಷ್ಮೈಚ ಪ್ರಾಣಧಾರಣಿ ಜರಾಮರಣ ನಾಶಾಯ ಶ್ವಾಸೋಶ್ವಾಸ ಸುಮಂದಿರಂ ಸುಮಿತ್ರಾಚ ಉಮಾದೇವಿ ಭಕ್ತಿರೂಪೇ ಮನೋನ್ಮಣಿ ವಾಹಿಕಾರ ನಿಲಯೇ ಶುಭೆ ಅಕಾರೋ ಕರ್ಮಕಾರೋ ಮೇ ಓಂಕಾರ ಅರ್ಧ ಸ್ವರೂಪಿಣಿ ನಾಸಾಗ್ರಣಿ ಸಮುತ್ಪತ್ತೆ ಮಧ್ಯ ಹಿಂಕಾರ ನಿಲಯೇ ಶುಭೆ ವಾಯುಯೋಗಿ ಮಹಾಜ್ಞಾನಿ ವಿಪ್ರಾಣಿ ಪರಮೇಶ್ವರಿ ಈಶಾನ್ಯ ಲೋಕಮಾತಾ ಚ ತತ್ಪುರುಷಂತ ವಾಹಿನಿ ಸದ್ಯೋ ಜಾತ ಕಲಾರೂಪೇ ಸೋಮಸೂರಾಗ್ನಿಮಂಡಲೆ ಅಘೋರೇ ಚ ಮಹಾಮಂತ್ರಿ ಅನಂತ ಗುಣನಾಯಕಿ ವಾಮಶಕ್ತಿ ಸ್ವರೂಪೇ ಚ ಸೋಮಸೂರಾಗ್ನಿಮಂಡಲೆ ಗುಣತ್ರಯ ರಾತ್ರಿಭೋ. ಏನು ಹುಚ್ಚಿಡ್ದಾರ ಅವರು? ಬರ್ರಿ ಬರ್ರಿ, ಯಾರು ಹೇಳ್ಬೇಡ್ರಿ ದಯಮಾಡಿ. ಅವರಪ್ಪ ಅವರ ಇಬ್ರು ಕರ್ರಿಪ್ಪ, ಅವ್ರಿಗೊಂದು ಮಾಲೆ ಸನ್ಮಾನ ಮಾಡ್ರಿ. ಯಾರು ನೀವೇ ಇದ್ದವ್ರೊಬ್ರು. ಇನ್ನೊಂದು ವಿಶೇಷ ಅಂದ್ರೆ, ಒಬ್ರು ಈ ತೋಟದಾಗ, ಇದ ತೋಟದಾಗ ದೇವಿ ಅನುಗ್ರಹದಿಂದ KAS officer ಆಗ್ಯಾರ. ಈಗ ಅವ್ರ ಅಸಿಸ್ಟೆಂಟ್.